ನಮಸ್ಕಾರ ವೀಕ್ಷಕರೇ, HoLi news YouTube ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಗೆಳೆಯ ಇಟ್ಗೆ ಹೇಮಂತ್. belagavi ಜಿಲ್ಲಾ ರಾಜಕಾರಣಕ್ಕೆ ಸಂಬಂಧಿಸಿದಂತಹ ಸ್ಫೋಟಕ ಬೆಳವಣಿಗೆಯ ಒಂದು ಮಾಹಿತಿಯನ್ನು ಹೊತ್ತು ನಾನೀಗ ನಿಮ್ಮ ಮುಂದೆ ಬರ್ತಾ ಇದ್ದೇನೆ. ಬನ್ನಿ ಸ್ನೇಹಿತರೆ, ಆ ಸ್ಫೋಟ ಸ್ಫೋಟಕ ಬೆಳವಣಿಗೆಯನ್ನು ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ HoLi news YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವೀಕ್ಷಕರೇ, belagavi ಜಿಲ್ಲಾ ರಾಜಕಾರಣ ಇಡೀ ರಾಜ್ಯದ ರಾಜಕಾರಣದಲ್ಲಿ ಅತ್ಯಂತ ವಿಶಿಷ್ಟವಾದ ಪಾತ್ರವನ್ನು ವಹಿಸ್ತಾ ಬರ್ತಿರ್ತಕ್ಕಂಥದ್ದು ನಮಗೆಲ್ಲ ಗೊತ್ತೇ ಇದೆ. ಈ ಒಂದು ಜಿಲ್ಲೆಯಲ್ಲಿ ಪ್ರಮುಖ ಮನೆತನಗಳ ನಡುವಿನ ಜಿದ್ದಾಜಿದ್ದು ರಾಜಕಾರಣದಲ್ಲಿ ಕೂಡ ಮುಂದುವರೆತಾ ಬರ್ತಾ ಬರ್ತಾನೆ ಇದೆ. ಆದರೆ ಜಾರಕಿಹೊಳಿ ಕುಟುಂಬಕ್ಕೆ ಸಂಬಂಧಪಟ್ಟಂತೆ ಜಾರಕಿಹೊಳಿ ಕುಟುಂಬದ ಪ್ರಮುಖ ನಾಲ್ಕು ಸಹೋದರರು ಬೇರೆ ಬೇರೆ ಪಕ್ಷದಲ್ಲಿ ಗುರುತಿಸಿಕೊಂಡಿದ್ದು ಪರಸ್ಪರ ರಾಜಕೀಯ ಎದುರಾಳಿಗಳಾಗಿದ್ದದ್ದನ್ನ ನಾವೆಲ್ಲ ಗಮನಿಸ್ತಾನೆ ಬಂದಿದ್ದೀವಿ. ಸತೀಶ್ ಜಾರಕಿಹೊಳಿ ಅವರು ಕಾಂಗ್ರೆಸ್ನಲ್ಲಿ ಗುರುತಿಸಿಕೊಂಡಿದ್ದು ಕಾಂಗ್ರೆಸ್ನ ಪ್ರಮುಖ ಸಚಿವರಾಗಿ ಈಗಾಗಲೇ ಕಾರ್ಯನಿರ್ವಹಿಸ್ತಿದ್ದಾರೆ. ಅದೇ ರೀತಿ balachandrajarakiholi ಅವರು, lakhanjarakiholi ಹಾಗೂ rameshjarakiholi ಅವರು ಮೂವರು ಕೂಡ ಒಂದು ಪಕ್ಷದಲ್ಲಿ ಗುರುತಿಸಿಕೊಂಡಿದ್ದಾರೆ. ಈಗಾಗಲೇ ಬಿಜೆಪಿಯಲ್ಲಿ ಗುರುತಿಸಿಕೊಂಡಿದ್ದು ಇಬ್ಬರು ಶಾಸಕರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ರೆ ಮತ್ತೊಬ್ಬರು ವಿಧಾನ ಪರಿಷತ್ ಸಚ ಸದಸ್ಯರಾಗಿ ಈಗಾಗಲೇ lakhanjarakiholi ಅವರು ಸ್ವತಂತ್ರವಾಗಿ ಗೆದ್ದಿದ್ರು, ಈಗ ಬಿಜೆಪಿಗೆ ಬೆಂಬಲವನ್ನು ಕೊಟ್ಟಿದ್ದಂತದನ್ನ ನಾವು ನೋಡಿದ್ದೀವಿ. ಇದೀಗ ಲೋಕಸಭಾ ಚುನಾವಣೆ ದಿನಗಣನೆ ಆರಂಭವಾಗಿದ್ದು belagavi ಯ ಪ್ರಮುಖ ಲೋಕಸಭಾ ಕ್ಷೇತ್ರವಾಗಿರ್ತಕ್ಕಂಥ chikkodi ಲೋಕಸಭಾ ಕ್ಷೇತ್ರಕ್ಕೆ ಈಗಾಗಲೇ ಕಾಂಗ್ರೆಸ್ ಸತೀಶ್ ಜಾರಕಿಹೊಳಿ ಅವರ ಪುತ್ರಿ priyankajarakiholi ಅವರಿಗೆ ಕಾಂಗ್ರೆಸ್ ಟಿಕೆಟ್ ಅನ್ನ ಘೋಷಣೆ ಮಾಡಿದೆ. ಈ ಕಾರಣಕ್ಕೆ ಇದೀಗ ಪರಸ್ಪರ ದೂರವಾಗಿರ್ತಕ್ಕಂಥ ನಾಲ್ಕು ಜನ ಸಹೋದರರು ಒಂದಾಗುವತ್ತ ಹೆಜ್ಜೆಯನ್ನ ಇಟ್ಟಿದ್ದಾರೆ ಅಂತಕ್ಕಂಥ ಸ್ಪಷ್ಟ ಮಾಹಿತಿಗಳು ಲಭ್ಯವಾಗ್ತಿದ್ದಾವೆ. ಇದು belagavi ಜಿಲ್ಲಾ ರಾಜಕಾರಣಕ್ಕೆ ಸಂಬಂಧಪಟ್ಟಂತಹ ಬಹುದೊಡ್ಡ ಸ್ಫೋಟಕ ಬೆಳವಣಿಗೆ. ಸುಮಾರು ಮೂರ್ನಾಲ್ಕು ಚುನಾವಣೆಗಳಿಂದ ಸ್ಪರ ಪರಸ್ಪರ ಎದುರಾಳಿಗಳಾಗಿ ತಮ್ಮ ರಾಜಕೀಯ ಮಾಡ್ತಾ ಬರ್ತಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಕುಟುಂಬದ ಪ್ರಮುಖ ಸಹೋದರರು ಇದೀಗ ತಮ್ಮ ಕುಟುಂಬದ ಪ್ರತಿಷ್ಠೆಗಾಗಿ ಒಂದಾಗ್ತಕ್ಕಂಥ ಹೆಜ್ಜೆಯನ್ನು ಇಟ್ಟಿದ್ದಾರೆ ಅಂತಕ್ಕಂಥ ಒಂದು ಅನುಮಾನ ಮತದಾರರಿಗೆ ಬರ್ತಾ ಇದೆ. ಹೌದು ಸ್ನೇಹಿತರೆ, ಈ ಒಂದು chikkodi ಲೋಕಸಭಾ ಚುನಾವಣೆಯನ್ನ ಅತ್ಯಂತ ಪ್ರತಿಷ್ಠೆಯಾಗಿ ಗಣನೆಗೆ ತೆಗೆದುಕೊಂಡಿರ್ತಕ್ಕಂಥ ಜಾರಕಿಹೊಳಿ ಕುಟುಂಬದ ಸಹೋದರರು ಇದೀಗ ಒಂದಾಗುವಂತ ಹೆಜ್ಜೆಯನ್ನು ಇಟ್ಟಿದ್ದಾರೆ ಅಂತಕ್ಕಂಥ ಸ್ಪಷ್ಟ ಮಾಹಿತಿಗಳು ಜಾರಕಿಹೊಳಿ ಕುಟುಂಬದ ಪ್ರಮುಖ ಸದಸ್ಯರಿಂದನೇ ಹೊರಗೆ ಬರ್ತಾ ಇದ್ದಾವೆ. ನಿನ್ನೆ ತಾನೇ ರಾ ಸತೀಶ್ ಜಾರಕಿಹೊಳಿ ಅವರ ಪುತ್ರ rahuljarakiholi ಅವರು lakhanjarakiholi ಅವರನ್ನ ಭೇಟಿ ಮಾಡೋದ್ರ ಮೂಲಕ ಅವರ ಆಶೀರ್ವಾದವನ್ನ ಪಡೆದು ಅದಾದ ನಂತರ ತಾವು ತನ್ನ ಸಹೋದರಿಯ ಪರವಾಗಿ ಚುನಾವಣೆಯ ಪ್ರಚಾರಕ್ಕೆ ಬರಬೇಕು ಅಂತಕ್ಕಂಥ ಆಹ್ವಾ ಆಹ್ವಾನವನ್ನ ಕೊಟ್ಟಿದ್ದಾರೆ ಅಂತಕ್ಕಂಥ ಮಾಹಿತಿಗಳು ಇದ್ದಾವೆ.
belagavi ಲೋಕಸಭಾ ಕ್ಷೇತ್ರಕ್ಕೆ ಕಾಂಗ್ರೆಸ್ ಈಗಾಗಲೇ lakshmihebbalkar ಅವರ ಪುತ್ರ mrunalhebbalkar ಅವರಿಗೆ ಟಿಕೆಟ್ ಅನ್ನ ಘೋಷಣೆ ಮಾಡಿದೆ. ರಾಜಕೀಯ ಬದ್ಧ ವೈರಿಗಳಾಗಿರ್ತಕ್ಕಂಥ rameshjarakiholi ಹಾಗೂ ಈ lakshmihebbalkar ಅವರ ನಡುವಿನ ಮುಸುಕಿನ ಗುದ್ದಾಟ ಇದ್ದದ್ದನ್ನ ನಾವೆಲ್ಲ ನೋಡ್ತಾನೆ ಬಂದಿದ್ದೀವಿ. ಒಂದು ವೇಳೆ ಮುಂಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಸತ್ ಸತೀಶ್ ಜಾರಕಿಹೊಳಿ ಅವರ ಪುತ್ರಿ ಏನಾದರೂ ಸೋತು lakshmihebbalkar ಅವರ ಪುತ್ರ mrunalhebbalkar ಅವರು belagavi ಲೋಕಸಭಾ ಕ್ಷೇತ್ರದ ಸದಸ್ಯರಾಗಿ ಆಯ್ಕೆಯಾಗಿದ್ದೇ ಆದರೆ ಅಲ್ಲಿಗೆ ಜಾರಕಿಹೊಳಿ ಕುಟುಂಬದ ರಾಜಕಾರಣಕ್ಕೆ ಬಹುದೊಡ್ಡ ಪೆಟ್ಟು ಬೀಳೋದು ಸತ್ಯ. ಇದನ್ನ ಮನಗಂಡಿರ್ತಕ್ಕಂಥ ಇದೀಗ ಜಾರಕಿಹೊಳಿ ಕುಟುಂಬದ ಪ್ರಮುಖ ಸಹೋದರರು ತಮ್ಮ ಕುಟುಂಬದ ಪ್ರತಿಷ್ಠೆಗಾಗಿ ತಮ್ಮೆಲ್ಲ ದ್ವೇಷ ಹಾಗೂ ಅಸೂಯೆಯನ್ನ ತೊರೆದು ಇದೀಗ ಒಂದಾಗುವಂತ ಹೆಜ್ಜೆಯನ್ನ ಇಟ್ಟಿದ್ದಾರೆ ಅಂತಕ್ಕಂಥ ಒಂದು ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಅದಕ್ಕೆ ಪೂರಕವಾದ ಬೆಳವಣಿಗೆಗಳು ಕೂಡ ನಿನ್ನೆ ಇವತ್ತು ನಡೀತಾನೆ ಬಂದಿದ್ದಾವೆ. ಹೌದು ಸ್ನೇಹಿತರೆ, rameshjarakiholi ಅವರ ಬಳಗದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ rameshjarakiholi ಅವರ ಕಟ್ಟ ಬೆಂಬಲಿಗರೇ ಅನ್ಸಿಕೊಂಡಿರ್ತಕ್ಕಂಥ atani ಯ ಮಾಜಿ ಶಾಸಕ maheshkumatalli, kagavadi ದ ಮಾಜಿ ಶಾಸಕ ರಾಜ್ ಶ್ರೀಮಂತ್ ಪಾಟೀಲ್ ಅವರು ಈಗಾಗಲೇ ನಾವು priyankajarakiholi ಅವರ ಪರವಾಗಿ ಕೆಲಸವನ್ನ ಮಾಡ್ತೀವಿ, ಅವರನ್ನ ಲೋಕಸಭಾ ಚುನಾವಣೆಯಲ್ಲಿ ಗೆಲ್ಲಿಸ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಈ ಇಬ್ಬರು ಮಾಜಿ ಸಚಿವರು ನೇರವಾಗಿ ಕಾಂಗ್ರೆಸ್ಗೆ ಪ್ರಚಾರಕ್ಕೆ ಹೋಗದೆ ಹೋದರೂ ಕೂಡ ಈಗಾಗಲೇ belagavi ಯಲ್ಲಿ, ಅದರಲ್ಲೂ ಕೂಡ chikkodi ಭಾಗದಲ್ಲಿ ಕಾಂಗ್ರೆಸ್ನ ಹೆಚ್ಚು ಶಾಸಕರು ಗೆದ್ದಿರೋದ್ರಿಂದ ಈ ಒಂದು ಶ್ರೀಮಂತ್ ಪಾಟೀಲ್ ಹಾಗೂ maheshkumatalli ಅವರು ಏನಾದರೂ ಸೈಲೆಂಟ್ ಆಗಿದ್ರೆ ಸಾಕು, ಆ ಒಂದು ಸೈಲೆಂಟ್ ಆಗಿದ್ರೇನೆ ಕಾಂಗ್ರೆಸ್ಗೆ ಬಹುದೊಡ್ಡ ಲಾಭ ಆಗೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. chikkodi ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿಯೇ ಸತೀಶ್ ಜಾರಕಿಹೊಳಿ ಪ್ರತಿನಿಧಿಸ್ತಾ ಇರ್ತಕ್ಕಂಥ ಯಮನ yamakanamaradi ವಿಧಾನಸಭಾ ಕ್ಷೇತ್ರ ಕೂಡ ಬರುತ್ತೆ. ಈಗಾಗಲೇ annasahebjolle ಕುಟುಂಬಕ್ಕೂ ಹಾಗೂ ಸತೀಶ್ ಜಾರಕಿಹೊಳಿ ಅವರ ಜಾರಕಿಹೊಳಿ ಕುಟುಂಬಕ್ಕೂ ಮೊದಲಿಂದಲೂ ಕೂಡ ರಾಜಕೀಯ ವೈರತ್ವ ಇರತಕ್ಕಂಥದ್ದು ನಮಗೆಲ್ಲ ಗೊತ್ತೇ ಇದೆ. ಕಳೆದ ಕಳೆದ ಲೋಕಸಭಾ ಚುನಾವಣೆಯಲ್ಲಿಯೇ ಅತ್ಯಂತ ಒಂದು ಪ್ರತಿಷ್ಠೆಯಾಗಿ ಜಾರಕಿಹೊಳಿ ಕುಟುಂಬ chikkodi ಲೋಕಸಭಾ ಕ್ಷೇತ್ರವನ್ನು ತೆಗೆದುಕೊಂಡಿದ್ದು ಕೂಡ ಕೊನೆಗೆ ಮಹೇಶ್ ಇವರು annasahebjolle ಅವರ ಕೈ ಮೇಲಾಗಿತ್ತು. ಆ ಮೂಲಕ ಅವರು ಗೆದ್ದಿದ್ರು. ಅದಾದ ನಂತರ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಶ್ರೀಮತಿ shashikalajolle ಅವರನ್ನ ಸೋಲಿಸಬೇಕು ಅಂತಕ್ಕಂಥ ಒಂದು ಅತ್ಯಂತ ಹೆಚ್ಚು ಪ್ರಯತ್ನವನ್ನ ಜಾರಕಿಹೊಳಿ ಕುಟುಂಬದ ಸದಸ್ಯರು ಮಾಡಿದ್ದಾಗಲೂ ಕೂಡ ಮತ್ತೊಮ್ಮೆ shashikalajolle ಅವರು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಗೆದ್ದಿದ್ರು. ಆದರೆ ಈ ಬಾರಿ ಆ ಒಂದು ಫಲಿತಾಂಶ ರಿಪೀಟ್ ಆಗೋದು ಬೇಕಾಗಿಲ್ಲ. ಆ ಕಾರಣಕ್ಕೆ ನಮ್ಮ ಮನೆತನದ ಪ್ರಶ್ನೆ, ನಮ್ಮ ಮನೆತನದ ರಾಜಕೀಯ ಒಂದು ಅಸ್ತಿತ್ವದ ಪ್ರಶ್ನೆ ಅನ್ನೋ ಒಂದು ಉದ್ದೇಶಕ್ಕೆ ಇದೀಗ ಜಾರಕಿಹೊಳಿ ಕುಟುಂಬದ rameshjarakiholi, balachandrajarakiholi, lakhanjarakiholi ಹಾಗೂ sathishjarakiholi ಅವರು ರಾಜಕೀಯವಾಗಿ ಒಂದಾಗ್ತಾ ಇದ್ದಾರೆ ಅಂತಕ್ಕಂಥ ಸುದ್ದಿಗಳು ಬರ್ತಾ ಇದ್ದಾವೆ. ಈ ಒಂದು ಕುಟುಂಬದ ಸದಸ್ಯರು ಏನಾದರೂ ಒಂದಾಗಿದ್ದೆ ಆದ್ರೆ ಖಂಡಿತವಾಗ್ಲೂ ಇದೊಂದು ಬಿಜೆಪಿಗೆ ಬಹುದೊಡ್ಡ ಹೊಡೆತ ಅಂತಾನೆ ವಿಶ್ಲೇಷಣೆ ಮಾಡಲಾಗ್ತಿದೆ ಸ್ನೇಹಿತರೆ.
ಈಗಾಗಲೇ belagavi ಹಾಗೂ chikkodi ಲೋಕಸಭಾ ಕ್ಷೇತ್ರದಾದ್ಯಂತ ತಮ್ಮದೇ ಆದಂತಹ ಅಭಿಮಾನ ಬಳಗವನ್ನ ಜಾರಕಿಹೊಳಿ ಕುಟುಂಬ ಹೊಂದಿದೆ. ಆ ಕಾರಣಕ್ಕೆ ಈ ನಾಲ್ಕು ಸಹೋದರರು ರಾಜಕೀಯವಾಗಿ ಒಂದಾಗಿ ತಮ್ಮ ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ ಅವರ ಪರವಾಗಿ ಕೆಲಸವನ್ನ ಮಾಡಿದ್ದೇ ಆದರೆ ಖಂಡಿತವಾಗ್ಲೂ ಅಲ್ಲಿ ಬಿಜೆಪಿ ಅಭ್ಯರ್ಥಿಯಾಗಿರ್ತಕ್ಕಂಥ annasahebjolle ಅವರ ಗೆಲುವು ಅತ್ಯಂತ ಕಷ್ಟ ಅಂತಕ್ಕಂಥ ಮಾತುಗಳು ಈಗಾಗಲೇ ಕೇಳಿ ಬರ್ತಾ ಇದ್ದಾವೆ. ಈ ನಿಟ್ಟಿನಲ್ಲಿ ಬಿಜೆಪಿ ಕೂಡ ರಣತಂತ್ರದಲ್ಲಿ ಈಗಾಗಲೇ ತೊಡಕೊಂಡಿದೆ. ಬಹುತೇಕ ಅಥಣಿಯ ಶಾಸಕ lakshmansavadi ಅವರು ಕಾಂಗ್ರೆಸ್ ಅನ್ನು ತೊರೆದು ಬಿಜೆಪಿಯನ್ನ ಸೇರ್ಪಡೆ ಆಗ್ತಾರೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ವು. ಆದರೆ ಕಳೆದ ಬಜೆಟ್ನ ಘೋಷಣೆಯ ವೇಳೆಗೆ ಸಾವಿರ ಕೋಟಿಗಳಷ್ಟು ಅನುದಾನವನ್ನ ಅಥಣಿಯ ನೀರಾವರಿ ಯೋಜನೆಗೆ ಘೋಷಣೆಯನ್ನ ಮಾಡೋದ್ರ ಮೂಲಕ ಸಿದ್ದರಾಮಯ್ಯನವರು ಬಹುತೇಕ lakshmansavadi ಅವರನ್ನ ಕಾಂಗ್ರೆಸ್ನಲ್ಲಿ ಉಳಿಸ್ಕೊಳ್ತಕ್ಕಂಥ ಉಳಿಸ್ಕೊಳ್ಳಕ್ಕೆ ಯಶಸ್ವಿಯಾಗಿದ್ದಾರೆ ಅಂತಕ್ಕಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಅಷ್ಟೇ ಅಲ್ಲ, ಮೊನ್ನೆ ತಾನೇ ಅಥಣಿಯಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ಒಂದು ಘೋಷಣೆಯನ್ನ ಮಾಡಿದ್ರು ಸಿದ್ದರಾಮಯ್ಯನವರು. ಕಳೆ ಲೋಕಸಭಾ ಚುನಾವಣೆ ಆದ ತಕ್ಷಣನೇ ರಮೇ ಒಂದು ಲಕ್ಷ್ಮಣ್ ಜ lakshmansavadi ಅವರನ್ನ ರಾಜ್ಯ ಸಚಿವ ಸಂಪುಟಕ್ಕೆ ತೆಗೆದುಕೊಳ್ತೀವಿ, ಆ ಮೂಲಕ ಅವರನ್ನ ಮಂತ್ರಿ ಮಾಡ್ತೀವಿ ಮಾಡ್ತೀವಿ ಅಂತಕ್ಕಂಥ ಘೋಷಣೆಯನ್ನ ಮಾಡಿದ್ದಾರೆ. ಈ ಎಲ್ಲಾ ಸ್ಫೋಟಕ ಬೆಳವಣಿಗೆಗಳ ನಡುವೆ ಬೆಳಗಾವಿಯ ಈ ಒಂದು ಜಿಲ್ಲಾ ರಾಜಕಾರಣ ಕಾಂಗ್ರೆಸ್ ಬಿಜೆಪಿಯ ರಾಜ್ಯ ಹಾಗೂ ರಾಷ್ಟ್ರೀಯ ನಾಯಕರಿಗೆ ಬಹುದೊಡ್ಡ ತಲೆನೋವನ್ನ ತಂದಿಟ್ಟಿದೆ. ಆ ಮೂಲಕ ಅತ್ಯಂತ ಒಂದು ಸ್ಫೋಟಕ ಬೆಳವಣಿಗೆ belagavi ಜಿಲ್ಲಾ ರಾಜಕಾರಣದಲ್ಲಿ ನಡೀತಾ ಇದೆ. belagavi ಜಿಲ್ಲಾ ರಾಜಕಾರಣದಲ್ಲಿ ಈ ಒಂದು ಜಾ ಜಾರಕಿಹೊಳಿ ಕುಟುಂಬದ ಸಹೋದರರು ಒಂದಾಗಿದ್ದೇ ಆದ್ರೆ belagavi ಹಾಗೂ chikkodi ಎರಡೂ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬಿಜೆಪಿಯ ಗೆಲುವು ಕಷ್ಟ ಅಂತಾನೆ ವಿಶ್ಲೇಷಣೆ ಮಾಡಲಾಗ್ತಿದೆ. ಸ್ನೇಹಿತರೆ, ಕಾದ್ ನೋಡೋಣ, ಜಾರಕಿಹೊಳಿ ಕುಟುಂಬದ ಸದಸ್ಯರು ತಮ್ಮ ದ್ವೇಷವನ್ನ ಮರೆತು ಕೇವಲ ತಮ್ಮ ಮನೆತನದ ತಮ್ಮ ಕುಟುಂಬದ ಒಳಿತಿಗಾಗಿ ಒಂದಾಗ್ತಾರ, ಆ ಮೂಲಕ ಪ್ರಿಯಾಂಕಾ ಜಾರಕಿಹೊಳಿ ಅವರ ಗೆಲುವಿಗೆ ಕಾರಣವಾಗ್ತಾರ, ಅಥವಾ ಹಿಂದೆ ತಾವಿದ್ದಂತಹ ಪಕ್ಷಗಳಲ್ಲಿ ಮತ್ತೆ ಮುಂದುವರಿಯೋದ್ರ ಮೂಲಕ ಬಿಜೆಪಿಗೆ ಅನುಕೂಲವನ್ನ ಮಾಡಿಕೊಡ್ತಾರ? ಇವೆಲ್ಲ ವಿಷಯಗಳನ್ನ ಕಾದ್ ನೋಡೋಣ ಸ್ನೇಹಿತರೆ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದೇ ರೀತಿ ನೀವಿನ್ನು ನನ್ನ HoLi news YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.